ಡಾಕ್ಟರ್ ಅಷ್ಟೇ ಹೋಗಲ್ಲ, ನರ್ಸೇ ಎಲ್ಲ ನೋಡ್ಕೊಳ್ಳೋದು. ಅಲ್ಲೇನು ಇವ್ರು ಇರ್ತಾರಲ್ಲ ಅವ್ರು ಅಷ್ಟೇ ನೋಡಿ. ಇವ್ರು ಯಾವಾಗೋ ಒಂದೊಂದು ಕೊಟ್ಟು ಸಹಿ ಮಾಡಿ ಬರ್ತಾರೆ ಸರ್. ಎಲ್ಲ ಪಿ ಎಚ್ ಸಿದು ಅದೇ ಹಣೆ ಬರ.
ಈಗ ವೈದ್ಯರ ಕೊರತೆ ಈಗ ಸದ್ಯ
ವೈದ್ಯರ ಕೊರತೆ ಇಲ್ಲ ಸರ್, ಹೋಗೋದೇ ಇಲ್ಲ ಅವರು. ಎಲ್ಲ ಇಟ್ಕೊಂಡು ಇದು ಮಾಡ್ತಾರೆ ಅವ್ರು, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ.
ಸ್ಪೆಸಿಫಿಕ್ ಯಾವುದು ಯಾವ ಪಿ ಎಚ್ ಸಿ ಹಿಂಗಂತ ಹೇಳಿದರೆ ಗೊತ್ತಾಗ್ತದೆ.
ಇಲ್ಲ, ಆ ಥರ ಏನಿಲ್ಲ.
ಭಾಳ ಅದಾವ ಸರ್.
ನಾವು ಸ್ಪೆಸಿಫಿಕ್ ಆಗಿ ಕೊಡು ಅಂತ ನಾನೇನು ಹೇಳೋದಿಲ್ಲ. ಇನ್ ಜನರಲ್ ಅದನ್ನು ನಾನು ಬೇಕಾದರೆ ನೋಡ್ತೀನಿ. ಬಟ್ ಇನ್ನೊಂದು ನಿಮಗೆ ಒಂದು ಹೇಳ್ತೀನಿ.
ಈಗ ಎಲ್ಲ ವೈದ್ಯಕೀಯ ಸಂಸ್ಥೆಗಳಲ್ಲಿ ಕರ್ನಾಟಕ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಸಿಸ್ಟಮ್ ಬಂದಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಚಾಲ್ತಿ ಆಯಿತು ಅಂದರೆ ಯಾರೂ ಆ ರೀತಿ ಗೈರು ಹಾಜರಾಗುವಂಥದ್ದು ಉದ್ಭವ ಆಗೋದಿಲ್ಲ. I think initially ನಮ್ಗೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು. ನನಗನ್ನಿಸ್ತದೆ ಈಗ ಆಗಿದೆ ಅಲ್ರಿ ಡಿ ಎಚ್ ಅವರು?
D H O.
Karnataka biometric attendance system ಆಗಿದೆ ಅಲ್ವಾ? ಕರ್ನಾಟಕ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಸಿಸ್ಟಮ್ ಫುಲ್ ಹಾಂ, ಈಗೆಲ್ಲ ನಿಮ್ಮ ವೈದ್ಯಕೀಯ ತಂಡ ಎಲ್ಲ ಹಾಕ್ತದಲ್ಲ ಅಟೆಂಡೆನ್ಸ್.
ಎಲ್ರಿಗೂ ನಮಸ್ಕಾರ. ಈಗ ಆರೋಗ್ಯ ಇಲಾಖೆಯಲ್ಲಿ ವಿನೂತನವಾಗಿ ಕರ್ನಾಟಕ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಕ್ಯಾಂಪ್ಸ್ ಅಂತ ಹೇಳ್ಬಿಟ್ಟು ಮೊಬೈಲ್ ಆಧಾರಿತ ಅಟೆಂಡೆನ್ಸ್ ಜಾರಿ ಮಾಡಿದ್ದೀವಿ. ಜಿಲ್ಲೆಯಲ್ಲಿ ಸುಮಾರು ಒಂಬೈನೂರ ಎಪ್ಪತ್ತೈದು ಸಿಬ್ಬಂದಿ ಪೈಕಿ ಈಗ ಒಂಬೈನೂರ ಹದಿನೈದು ರಿಜಿಸ್ಟರ್ ಆಗಿದ್ದಾರೆ. ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಎವ್ರಿ ಡೇ ಅಟೆಂಡೆನ್ಸ್ ಬರ್ತಾ ಇದೆ. ಇನ್ನು ಕೆಲವು ಫೀಲ್ಡ್ ವರ್ಕರ್ಸ್ದು ಇಶ್ಯೂ ಇದೆ, ಅದನ್ನು ಸ್ವಲ್ಪ ಮ್ಯಾಪಿಂಗ್ ಎಲ್ಲ ಮಾಡ್ತೇವೆ.
ಅದ್ರ ಜೊತೆ ಇನ್ನೊಂದೇನಪ್ಪ ಅಂದರೆ, ಎಲ್ಲ ಈಗ ಹಾವೇರಿನಲ್ಲಿ medical college batch next year first batch ಬಂದೇ ಬರುತ್ತೆ.
ನಮ್ಮ ಒಂದು ತಿಂಗಳ ಸ್ಟ್ರೈಕ್ ಹೋದ್ರು ಸರ್ ಪ್ರೈವೇಟೈಸ್ ಸರ್ವೇಯರ್ಸು. ಪ್ಲಸ್ ನಾವು ಕಂದಾಯ ಕಾನೂನು ಕೆಲಸ ಕೊಟ್ಟಿವಿ ಸರ್ ಅವ್ರಿಗೆ. ಹಿಂಗಾಗಿ ಸ್ವಲ್ಪ ರೆಗ್ಯುಲರ್ ಸರ್ವೆ ಸ್ವಲ್ಪ ಹಿನ್ನಡೆ ಆಗಿದೆ ಸರ್. ಬಟ್ ಅದರ್ವೈಸ್ ನಮ್ಗೆ ಯಾವುದೇ ಅರ್ಜಿ ಬಂದರೆ
ಅಲ್ಲ, ಮೂರು ವರ್ಷ
ಹಾಂ, ಇಲ್ಲ ಸರ್, ಅವ್ರು ಹೇಳೋದೇನಂದ್ರೆ ಅವ್ರಿಗೆ ಹೇಗೆ ಬೇಕೋ ಆ ಥರ ಸರ್ವೆ ಆಗಿಲ್ಲ, ಅದರಲ್ಲಿ ನ್ಯೂನತೆ ಅಧಿಕಾರಿಗಳದ್ದು ಸರಿಯಾಗಿ
ಸರ್, ರಿಜೆಕ್ಟ್ ಮಾಡೋದು, ಆಮೇಲೆ ಅದೇ ಆ ಒತ್ತುವರಿ ತೆರವು ಮಾಡಿಕೊಡೋದೇ ಇಲ್ಲ ಸರ್. ಆ ಪಕ್ಕದವ್ರ ಮಾತು ಕೇಳ್ಕೊಂಡು ಪ್ರಭಾವ ಒಳಗಾಗಿ ಬಂದಿರ್ತಾರೆ. ಆ ಒತ್ತುವರಿ ತೆರವು ಮಾಡೋದಿಲ್ಲ. ಅವ್ರು ಬೇಕಾಗಿರೋ ತರ ಪಿ ಡಿ ಶೀಟ್ ರೆಡಿ ಮಾಡ್ತಾರೆ.
ಅಲ್ಲಲ್ಲ, ನಮ್ಮ ಕಂದಾಯ ಆ್ಯಕ್ಟಲ್ಲಿ ಏನಿದೆ ಅಂದರೆ ಸರ್ವೆ ಮಾಡಿ ಒತ್ತುವರಿ ತೆರವು ಮಾಡಬೇಕಂತ ಇದೆ.
ಅವು ಅದಾವ ಇದಾವೆ ಸರ್, ತೋರಿಸ್ತೀನಿ ನಾನು.
ಎವಿಕ್ಷನ್ ಮಾಡೋದು ಆ್ಯಕ್ಚುಲಿ ಅಗೇನ್ ಸಿವಿಲ್ ಕೋರ್ಟ್ ಮುಖಾಂತರ ಮಾಡಿಸ್ಬೇಕಂತ ಅದು ಹೇಳುತ್ತೆ. ಹಿಂಗಾಗಿ ನಾವು ಯೂಶುವಲಿ ಹೇಳ್ತೇವೆ, ಬಿಟ್ಕೊಡೋರು ಬಿಟ್ಕೊಡ್ತಾರೆ. ಯಾರಾದರೂ ಇಲ್ಲ ನಂದೇ ಸರಿ ಅಂತಂದಾಗ ಅದು ಸಿವಿಲ್ ಕೋರ್ಟ್ ಮುಖಾಂತರ ಎವಿಕ್ಷನ್ ಮಾಡಿಸ್ಬೇಕಾಗ್ತದೆ ಅಷ್ಟೇ.
ಸಿ ನೀವು ಮೂರು ವರ್ಷಕ್ಕೆ ಸ್ಪೆಸಿಫಿಕ್ ತಗೊಂಡು ಕೊಡಿ.
ಇಲ್ಲ, ಆಗಿದೆ.
ಕೊಡ್ತೀನಿ ಸರ್, ನಾನು ಆಫೀಸಿಗೆ ಫಾರ್ವರ್ಡ್ ಮಾಡ್ತೀನಿ.
ಸರ್, ಈಗ ಹಾವೇರಿಯಲ್ಲಿ S C S T college degree college start ಆಗಿದೆ ನಿಮ್ಮ ಪ್ರೀವಿಯಸ್ ಗೌರ್ಮೆಂಟಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲಿ. ಇಲ್ಲಿ ಮಟ್ಟ ಹಾಸ್ಟೆಲ್ ಆಗಿಲ್ಲ, ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇಲ್ಲ. ಆಲ್ಮೋಸ್ಟ್ ಸೆವೆನ್ ಏಟ್ ಇಯರ್ಸ್ ಆಯ್ತು.
ಬಸ್ಸು ಬಸ್ಸು ಬಿಡಿಸಿದ್ದೇವೆ. ಮತ್ತು ನಾನು ಕೂಡ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಎರಡು ಸಲನೂ ಮಾತಾಡಿದ್ದೇನೆ. ಈ ಪ್ರೊಸೆಸ್ನಲ್ಲಿದೆ. ನಾನು ಆದಷ್ಟು ಬೇಗನೆ.
ಅಲ್ಲ ಸರ್, ನೀವು ಬಸ್ ಮಾಡೋದಕ್ಕಿಂತ ಹಾಸ್ಟೆಲ್ ಮಾಡಿ ಆ ಮಕ್ಕಳನ್ನ ಅಲ್ಲಿ ಇರಿಸ್ಲಿಕ್ಕೆ ರೆಸಿಡೆನ್ಷಿಯಲ್ ಕಾಲೇಜ್ ಕಾನ್ಸೆಪ್ಟ್ ಇದೆ.
ಇಲ್ಲ, ಸರಿ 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 ಇದೆ, ಸರಿ ಇದೆ ನೀವು ಹೇಳಿದ್ದು. ನಾನು ಕೂಡ ಮುಖ್ಯಮಂತ್ರಿಗಳ ಹತ್ರ, ಮಾಧವ ಗಾಡ್ಗಿಲ್ ಹತ್ರ ಹೋಗಿ ಮಾತಾಡಿ ಅವ್ರು ಹೇಳಿದ್ದಾರೆ. ಈಗ ಅಲ್ಲಿ ಪ್ರೊಸೆಸ್ನಲ್ಲಿದೆ, ಮಾಡ್ತಾರೆ, ಬೇಗನೆ ಮಾಡ್ತಾರೆ.
ಹಾಸ್ಟೆಲ್ ಓಪನ್ ಮಾಡಕ್ಕೆ
ಆಮೇಲೆ ಈಗ ರೋಡ್ ರೋಡ್ ರೋಡಿಗೂ ರೋಡಿಗೂ ಕೂಡ ದುಡ್ಡು ಹಾಕಿದ್ದೇನೆ ಸುಮಾರು. ಈಗ ಅದು ರೋಡು ಡಿ ಸಿ ಅವರು ನಾವು ಸೇರಿ ಐವತ್ತು ಕೋಟಿ ಒಳಗೆ ದುಡ್ಡು ಹಾಕಿದ್ದೀವಿ. ಬಸ್ಸು ಅದು ಸತತವಾಗಿ
ಹೌದು ಸರ್, ಬಸ್ ಇದೆ, ಅದು ಟೆಂಪ್ರರಿ ಸರ್.
ಅದು ಅದು ಮಾಡಿಸ್ತದೆ,
ಬಟ್ ಅಲ್ಲಿ ಹಾಸ್ಟೆಲ್ ಆಗಿ ಒಂದು ಸಾವಿರ ಜನ ಹುಡುಗರು ಇರೋರು
ಅದು ಇಮ್ಮಿಡಿ ಇಮ್ಮಿಡಿಯೇಟ್ಲಿ ಮಾಡಿಸ್ತಾರೆ. ನಿನ್ನೆ ಬರುವಾಗ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಬಂದಿದ್ದೇನೆ, ಮಾಡಿಸ್ತಾರೆ.
ಹಾಸ್ಟೆಲ್ ಓಪನ್ ಆಗೋದ್ರ ಬಗ್ಗೆ
ಹೌದು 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 ಅವಶ್ಯಕತೆ ಇದೆ.
ಹಾಸ್ಟೆಲ್ ಚಾಲು ಆಗಿದ್ದಿತ್ತು, ಬಂದ್.
ಇಲ್ಲ ಇಲ್ಲ ಸರ್, ಚಾಲೂನ ಆಗಿಲ್ಲ.
ಸರ್, ಹಾಸ್ಟೆಲ್ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಸರ್, ಬಹಳ ಒಳ್ಳೆ ಹಾಸ್ಟೆಲ್ ಇದೆ, ಬಟ್ ಉದ್ಘಾಟನೆ ಆಗಿಲ್ಲ ಸರ್.
ಯಾಕಂದ್ರೆ ಸರ್ ಅದು ಸರ್ ಅದು ಏನಾಗಿದೆ, ಅದು ಸರಿಯಾಗಿ ಪಾಲಿಸಿನೇ ಇಲ್ಲ.
ಮಾಡ್ತಾರೆ ಮಾಡ್ತಾರೆ.
ಡಿಗ್ರಿ ಕಾಲೇಜ್ನಲ್ಲಿ ಹಾಸ್ಟೆಲ್ ಓಪನ್ ಮಾಡ್ಬೇಕನ್ನೋ ಪಾಲಿಸಿನೇ ಇಲ್ಲ. ಹಿಂಗಾಗಿ ಯಾರು ಓಪನ್ ಮಾಡೋದು, ಎಲ್ಲಿ ಓಪನ್ ಮಾಡ್ಬೇಕನ್ನೋ ಗೊತ್ತೂ ಇಲ್ಲ.
ಹಾ ಸರ್, ಅವು ಈ ಕಾಡ್ ದಾರಿ ಇರ್ತದಲ್ಲ ಸರ್, ಕಾಡ್ ದಾರಿ ನಡ್ಕೊಂಡು ಬಂದಿರೋ ತರ ಹುಡುಗರು ಹತ್ತತ್ತು ಕಿಲೋಮೀಟರ್ ನಡ್ಕೊಂಡು ಬರ್ತಾರೆ ಸರ್.
ಅದು ರಾಜ್ಯದ ಯೋಜನೆಗಳಲ್ಲಿ ಒಂದು ಇದೆ, ಆದ್ದರಿಂದ ಎಲ್ಲವೂ ಕೂಡ ಮಾಡ್ತಾರೆ.
ಅಲ್ಲ, ಅದು ಕಟ್ಟುವಾಗೆ ನೋಡಬೇಕು ಬೇಡವೋ? ಈಗ ಯಾರೋ ಕಟ್ಟಿ ಹೋಗಿದ್ದು ಉದ್ಘಾಟನೆ ಮಾಡ್ರಿ, ಉಪಯೋಗ ಮಾಡ್ರಿ ಅಂತ ನಮ್ಮ ಸಲಹೆ ಇದೆ. ಖಂಡಿತ ನಾವು ಮಾಡ್ತೀವಿ. ಓಕೆ, ಇಷ್ಟು ಹೇಳೋದಿತ್ತು. ಧನ್ಯವಾದ.
ಅಲ್ಲಿ ಕೆ ಡಿ ಪಿ ಮೀಟಿಂಗ್ ಇದೆ, ಅದಕ್ಕಿಂತ ಮುಂಚೆ ಒಂದು ಗುದ್ಲಿ ಪೂಜೆ ಇದೆ, ಬಂದ್ಬಿಡಿ. ಒಂದು ಅಲ್ಲೇ ಸರ್, ಜೆಡ್ ಪಿ ಖುಷಿನ ಮನೆ ಅಂತ ಹೇಳಿ ಒಂದು ಸ್ಮಾಲ್.
ಕೂಡ ನೀಗಿಸ್ತೀವಿ. ಓಕೆ.
ಸರ್, ಸರ್ವೆ ಡಿಪಾರ್ಟ್ಮೆಂಟ್ ಒಂದು ಸರ್ ಸಮಸ್ಯೆ. ಹಿಂದೆನೂ ಕೂಡ ವರದಿ ಮಾಡಿದ್ದೆ ನಾನು, ಸ್ವತಃ ನಾನೇ ಅರ್ಜಿ ಹಾಕಿ ರಿಯಾಲಿಟಿ ಚೆಕ್ ಮಾಡಿದ್ದೆ ಸರ್. ಬಟ್ ಅದು ಈ ಧರ್ಮಾಂತರ ಗಲಾಟೆಲ್ಲ ಆ ಸುದ್ದಿ ಬಂದಿಲ್ಲ ನಮ್ಮಲ್ಲಿ ಸರ್. ಮೂರು ವರ್ಷ ಆಯ್ತು ಸರ್, ಒಂದು ಕೋಡಿ ಮಾಡೋದು, ಒಂದು ಹದ್ಬಸ್ತು ಮಾಡಿ ಕೊಡ್ಲಿಕ್ಕೆ ಒಂದು ಹೊಲದ್ದು ಮೂರ್ ಮೂರು ವರ್ಷ, ನಾಲ್ಕು ವರ್ಷ ಸರ್. ಇನ್ನೂ ಉತ್ತ ಇನ್ನೂ ಪಹಣಿ ಹುಟ್ಟಿಲ್ಲ ಸರ್ ಇದುವರೆಗೂ. ಡಾಕ್ಯುಮೆಂಟ್ಸ್ ಇದೆ. ಆಮೇಲೆ ಆಜುಬಾಜುದಾರರು ಈ ರೈತರ ಮಾತು ಕೇಳ್ಕೊಂಡು ಪಾರ್ಶಿಯಾಲಿಟಿ ಮಾಡಿ ಈ ಸರ್ವೆಗೆ ಬಂದಿರೋ ಆಫೀಸರ್ಗಳು ತಮಗೆ ಬೇಕಾದ ರೀತಿ ನಕ್- ನಕಾಶೆ ಮಾಡೋದು, ಪಿ ಟಿ ಶೀಟ್ ಮಾಡೋದು ಮಾಡ್ತಿದ್ದಾರೆ ಸರ್.
ಇಲ್ಲ, ಡಿ ಡಿ ಎಲ್ ಇದ್ದಾರಾ? ಈಗ ತಾವು ಕಳೆದ ಬಾರಿ ತಮ್ಮ ಕಂಪ್ಲೇಂಟ್ ಏನಿತ್ತು, ಆ ವರದಿ ಆಧಾರದ ಮೇಲೆ ನಾವು ಸಸ್ಪೆನ್ಷನ್ ಅನ್ನ ಮಾಡಿದ್ವಿ ಅವ್ರನ್ನ. ತದನಂತರ ಈಗ ತಾವು ಹೇಳಿದ ಹಾಗೆ ಸರ್ವೆ.
ಹೇಳಿದ್ನಲ್ಲ, ನಾನು ತಪ್ಪನ್ನು ನಮ್ಮ ಜಿಲ್ಲೆ ಪೊಲೀಸರು ಮಾಡಿದ್ದನ್ನು ನಿಮ್ಮ ಎದುರಿಗೆ ಹೇಳಿದ್ದೀನಿ.
ಅಲ್ಲ, ನಮ್ಮ ಜಾ ಕ್ಯಾಮ್ರಾ
ನಾವು ಇಲ್ಲಿ ಕೂಡ ನಿಯಂತ್ರಣ ಮಾಡತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ನಾನು ವಿಶೇಷವಾಗಿ ನಮ್ಮ ಮಾತು ಕೇಳಿ ಯಾರು ಅದನ್ನು ನಿಯಂತ್ರಣ ಮಾಡಿದ್ರೆ ಅವ್ರಿಗೂ ಕೂಡ ಕೃತಜ್ಞತೆ.
ಚಾರ್ಜ್ ಶೀಟ್ ಹಾಕಕ್ಕೆ ಸರ್, ನಮ್ಮ ಕ್ಯಾಮ್ರಾ.
ಈಗ ಸ್ವಲ್ಪ ಮಾಡಿಸ್ತೀನಿ, ಅದನ್ನು ನಾವು ಮಾಡಿಸ್ತೀನಿ. ನಾನು ಅದರಲ್ಲಿ ಎರಡು ಮಾತಿಲ್ಲ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು.
ಕೆರೆ ತುಂಬಿಸುವ ಯೋಜನೆಗಳಲ್ಲಿ, ಯಾಕಂದ್ರೆ ಈಗ ಮಳೆಗಾಲ ಕಡಿಮೆ ಆಗಿದೆ ಸರ್ ಈ ಭಾಗದಲ್ಲಿ, ಕೆರೆಗಳು ಕೂಡ ಸಾಕಷ್ಟು ತುಂಬಿಲ್ಲ ಸರ್.
ಆ ಕೆರೆ ಕೆರೆಗಳು ಈಗ ನೋಡಿ, ಈಗ ಕೆಲವು ಕಡೆ ಸ್ಟ್ರೇ ಇನ್ಸಿಡೆಂಟ್.
ಕೆರೆ ತುಂಬಿಲ್ಲ. ಅದನ್ನ ಯಾವ
ರಾಜ್ಯದಲ್ಲಿ ಬಹುತೇಕ ಡ್ಯಾಮ್ಗಳು ತೊಂಬತ್ತ ಏಳರಿಂದ ತೊಂಬತ್ತೆಂಟು ಪರ್ಸೆಂಟ್ವರೆಗೆ ತುಂಬಿದಾವೆ.
ನಮ್ಮ ಆಲ್ಮಟ್ಟಿ ಅಂತ ಒಂದು ಮೂರು ಮೂರು ತುಂಬಿದಾವೆ, ಆ ಮಾತು ಬೇರೆ. ಆ ಕಡೆ ಕೆ ಆರ್ ಎಸ್ನಲ್ಲಿ ಕೆಲವು ತುಂಬಿದಾವೆ. ಆದರೆ ಬಹುತೇಕ ಡ್ಯಾಮ್ನಲ್ಲಿ ನೀರಿದೆ, ಕೆರೆಗಳು ಕೂಡ ತುಂಬಿದಾವೆ. ಕೆಲವು ಕಡೆ ತುಂಬದೇ ಇರ್ತಕ್ಕಂಥದ್ದನ್ನು ಕೆರೆ ತುಂಬುವ ಯೋಜನೆ ಅಡಿಯಲ್ಲಿ ತುಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈ ಮಳೆಗಾಲ ನೀರು ತುಂಬಿಸಿದ್ರೆ ಒಂದು ಲೆಕ್ಕಕ್ಕೆ ಅನುಕೂಲ ಇತ್ತಲ್ಲ, ಮಳೆ ಹೋಯ್ತು, ನೀರು ಕಡಿಮೆ ಆಯ್ತು.
ಇಲ್ಲ, ಮಳೆ ಹೋದ್ಮೇಲಲ್ಲ, ಈಗಲೂ ಇನ್ನೂ ಇದೆ ಹಿಂಗಾರಿ, ಸ್ವಲ್ಪ ತುಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸರ್, ಬಂಕಾಪುರ ಸಾರ್ವಜನಿಕ ಆಸ್ಪತ್ರೆದು ಬಿಲ್ಡಿಂಗ್ ಸೋರ್ತಾ ಇದೆ ಅಂತ ಹೇಳಿ ವರದಿ ಮಾಡಕ್ ಹೋಗಿದ್ವಿ ಸರ್. ಅಲ್ಲಿ ಅಲ್ಲಿನ ವೈದ್ಯಾಧಿಕಾರಿಗಳು ಕ್ಯಾಮ್ರಾ ಎಲ್ಲ ದೂಡಿ ನಮ್ಮನ್ನ ಆ, ಹೊರಗಡೆ ಹೋಗ್ರಿ, ಇಲ್ಲಾಂದ್ರೆ ನಾವು ಡ್ಯೂಟಿ ಮಾಡಲ್ಲ ಅಂತ ಹೇಳಿ ಅಲ್ಲಿ ಪೇಷಂಟ್ಗಳನ್ನು ಕೂಡ ಎತ್ತಿ ಕಟ್ಟಿ ಎಲ್ಲರನ್ನೂ ಹೊರಗಡೆ ಕರ್ಕೊಂಡು ಬಂದು ನಿಲ್ಲಿಸಿ ಮಾಡಿದ್ರು ಸರ್. ಬಟ್ ಅದನ್ನ ನಾವು ಡಿ ಸಿ ಸರ್ ಗಮನಕ್ಕೆ ತಗೊಂಬಂದಿದ್ವಿ. ಅವತ್ತು ಹ್ಯಾಂಡಲ್ ಮಾಡಿದ್ರು ಸರ್ ಅವರು. ಬಟ್ ಪೂರ್ತಿ ಎಲ್ಲ ಸೋರ್ತಾ ಇದೆ ಸರ್ ಅದು ಬಂಕಾಪುರ ಸಾರ್ವಜನಿಕ ಹಾಸ್ಪಿಟಲ್. ಇದ್ರ ಬಗ್ಗೆ ವರದಿ ಮಾಡಕ್ ಹೋದ್ರು ಕೂಡ ನಮ್ಮನ್ನ ಮೀಡಿಯಾದವ್ರನ್ನ ಎಲ್ಲ ಕ್ಯಾಮ್ರಾ ಹಿಡಿದು ನೂಕಿದ್ದಾರೆ ಸರ್. ಎಲ್ಲ ಆ ಥರ ಎಲ್ಲ ಮಾಡಿದ್ರು.
ಫೋನ್ ಫೋನ್ ಮಾಡಿದ ಮೇಲೆ ನಾವು ಅಲೌ ಮಾಡಿದ್ದೀವಿ ಅಲ್ವಾ?
ಅಲ್ಲ, ಆ
ಮಾಡಿದ್ರು
ಫೋನ್
ಗಲಾಟೆ ಅಲ್ಲ, ಒಬ್ಬ ಪತ್ರಕರ್ತ ಸುದ್ದಿ ಹೋದಾಗ ಗಲಾಟೆ ಮಾಡೋ ಅವಶ್ಯಕತೆ ಇರುತ್ತಾ ಅಂತ.
ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ.
ಡಾಕ್ಟರ್ ಬಂದು ರೌಡಿಸಮ್ ಮಾಡೋದು, ನೂಕಾಡೋದು, ಕ್ಯಾಮರಾ ತಳ್ಳೋದು.
ಇಲ್ಲ, ನಾವು ಅದ ಈ ಥರದ್ದು.
ಇಲ್ಲ, ಅಂಥದ್ದು ಯಾರೇ ಮಾಡಿದ್ರು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಅಲ್ಲ, ಅವನು ಡಾಕ್ಟರ್ ಹೇಳ್ತಾನೆ ಸರ್, ನಮ್ಮ ಇದು ಮಾಡಿ ಕ್ವಾಲಿಫಿಕೇಶನ್ ತೋರಿಸ್ಬೇಕು, ನಮ್ದು M A journalism marks card ತೋರಿಸ್ತೇನಪ್ಪ ಅಂತ ಹೇಳಿದೆ ನಾವು ಅವ್ರಿಗೆ.
ಹಾಂ.
ಆಮೇಲೆ ಅವ್ರು ಪರ್ಮಿಷನ್ ತಗೊಂಡು ವರದಿ ಮಾಡ್ಬೇಕಂತೆ. ಆಕ್ಚುಲಿ ಸರ್, ಸಮಸ್ಯೆ ಇದ್ದಲ್ಲಿ ನಾವು ಪರ್ಮಿಷನ್ ತಗೊಂಡು ವರದಿ ಮಾಡುವಂತ ಅಗತ್ಯತೆ ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಒಂದು ಕಚೇರಿ ಪ್ರಾರಂಭ ಮಾಡಿದ್ದಾರೆ ಸರ್.
ಇಲ್ಲ, ಅದನ್ನು ನಾನು ಎನ್ಕ್ವೈರಿ ಮಾಡ್ತೀನಿ.
ಏನಿಲ್ಲ ಸರ್, ಅವ್ರು ಎನ್ಕ್ವೈರಿ ಅಂತಾರಲ್ಲ ಸರ್.
ಎನ್ಕ್ವೈರಿ ಮಾಡೋದಲ್ಲ ಸರ್, ಆ ಬಿಲ್ಡಿಂಗ್ ತೋರ್ತಾ ಇದೆ ಸರ್ ಅದು.
ಅದನ್ನು ಮಾಡಿಸ್ತೀನಿ. ಬಿಲ್ಡಿಂಗ್ ಸೋರೋದನ್ನು ಮೊದಲ ಆದ್ಯತೆ. ಅದನ್ನು ನೀವು ರಿಪೋರ್ಟ್ ಮಾಡಕ್ಕೆ ಹೋಗಿದ್ದು ತಪ್ಪಿಲ್ಲ. ಮತ್ತು ನೀವು ಇಲ್ಲಿ ಕೂಡ ರಿಪೋರ್ಟ್ ಮಾಡಿದ್ದನ್ನು ನಾನು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿದ್ದೀನಿ ಸಾರ್ವಜನಿಕ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಾವೇರಿ ಸಿಟಿನಲ್ಲಿ. ಮತ್ತು ನಿಮಗೆಲ್ಲ ಗೊತ್ತಿದೆ, ಆ ಹಿನ್ನೆಲೆಯಲ್ಲಿ ನಾನೇ ಮುಖ್ಯಮಂತ್ರಿಗಳಿಗೆ ಕರ್ಕೊಂಡೋಗಿ ಪರಿವೀಕ್ಷಣೆ ಕೂಡ ಮಾಡಿಸಿದ್ದೀನಿ. ಅದನ್ನು ಮಾಡ್ತೀನಿ ನಾನು ಖಂಡಿತ. ಏನೇ ತಪ್ಪು ಅದು, ಯಾವುದೇ ವೈದ್ಯಾಧಿಕಾರಿ ಆ ರೀತಿ ಮಾಡಿದರೆ ಅದು ತಪ್ಪು.
ಸರ್.
ಒಂದು ಎಕ್ಸ್ಪ್ಲನೇಷನ್ ಕೇಳಕ್ಕೆ ನೋಟಿಸ್ ಇಶ್ಯೂ ಮಾಡಿಸ್ತೀನಿ.
ಸರ್, ಗ್ರಾಮೀಣ ರಸ್ತೆಗಳು ಈಗ ಮಳೆ ಹಾನಿಗೆ ಇದಾದ ಮೇಲೆ ಮಳೆ ಹೆಚ್ಚು ಆದಾಗಿಂದ ಗ್ರಾಮೀಣ ಸಾಕಷ್ಟು ಹಾಳಾಗಿದ್ದಾವೆ. ಸೊ ಅವುಗಳ ದುರಸ್ತಿ ಕಡೆ ಅದು ಯಾವುದೇ ನಿಮ್ಮ ಪಿ ಡಬ್ಲ್ಯೂ ಡಿ ಆಗಲಿ ಅಥವಾ ಇಂಜಿನಿಯರ್ಸ್ ವಿಭಾಗಗಳು ಯಾರೂ ಅದನ್ನು ಗುಂಡಿ ಮುಚ್ಚುವಂಥ ಕಾರ್ಯ ಅಥವಾ ಏನು ಇಂಥವು ಯಾವುದೂ ಮಾಡ್ತಾ ಇಲ್ಲ ಸರ್. ಎಷ್ಟು ಭಾಳ ಸಮಸ್ಯೆ ಆಗ್ತದೆ.
ನೋಡಿ, ಈಗ ಮಳೆ ಸಂಪೂರ್ಣ ನಿಂತಿಲ್ಲ. ಮುಂಗಾರಿ ಮಳೆ ಸ್ವಲ್ಪ ಹೆಚ್ಚಾಗಿರೋದು ನಿಮಗೂ ಗೊತ್ತಿದೆ. ಇವತ್ತು ರಿಪೇರಿ ಮಾಡಿದರೆ ಮರುದಿವಸ ಕೆಟ್ಟು ಹೋಗ್ತದೆ. ಈಗಾಗಲೇ thirty fifty four fifty fifty four tender ಕರೆದು ಕೆಲಸ ಮಾಡೋಕ್ಕೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಸು ಆದೇಶ ಮಾಡಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಶಾಸಕರಿಗೆ, ವಿಶೇಷವಾಗಿ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ, ಅವ್ರಿಗೂ ಕೂಡ ಅನುದಾನ ಕೊಟ್ಟಿದ್ದಾರೆ. ನಮಗೂ ಕೊಟ್ಟಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ. ಈ ಈ ಕಾರ್ಯಕ್ರಮ ಈ ನವೆಂಬರ್ನಿಂದ ಪ್ರಾರಂಭ ಆಗ್ತದೆ.
ಸರ್, ಈಗ ಬ- ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೂ ಮತ್ತು ಗರ್ಭಿಣಿಯರಿಗೆ ಏನು ಊಟ ಕೊಡ್ಬೇಕಂತ ಏನು ಹೇಳಿದ್ರು, ಅದು ಸರಿಯಾಗಿ ನಡೀತಾ ಇಲ್ಲ ಸರ್. ಈಗೂ ಕೂಡ ನಾವು ಚೆಕ್ ಮಾಡಿದ್ರೆ ಸರಿಯಾಗಿ ಆಗ್ತಾ ಇಲ್ಲ.
ಅದು ಆ ಥರ
ಮೊದಲ ಇವ್ರು ಚೇರ್ಪರ್ಸನ್ ಬಂದಾಗನೂ ಕೂಡ ರೇಸ್ ಆಗಿತ್ತು. ಅದರ ಅದ್ರ ಮೇಲೆ ನಾವು ಸ್ಟ್ರಿಕ್ಟ್ ಡೈರೆಕ್ಷನ್ ಎಲ್ಲಕ್ಕೆ ಕೊಟ್ಟಿದ್ದೀವಿ. ಅಂದರೆ ಸೆಪ್ರೇಟ್ ಫಂಡ್ ಬರುತ್ತೆ, ಸೆಪ್ರೇಟ್ ಫಂಡಲ್ಲಿ ಈದರ್ ಫುಡ್ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ ಡ್ರಗ್ಸ್ ಪರ್ಚೇಸ್ ಮಾಡ್ಬೋದು. ನಾವು ಫಸ್ಟ್ ಪ್ರಯಾರಿಟಿ ಫುಡ್ಗೆ ಕೊಟ್ಟಿದ್ದೀವಿ. ಸೊ ಅದು ಆಲ್ರೆಡಿ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್.
ಈಗ ಹಾನಗಲ್ ತಾಲೂಕು ತಿರುವಳ್ಳಿ ಅಂತೇಳಿ ಒಂದು ಗ್ರಾಮ ಇದಿದೆ ಸರ್, ಅಲ್ಲಿ ಹಾಸ್ಪಿಟ್ಲು. ಅಲ್ಲಿ ಹೋದ್ರೆ ಮೆಡಿಸಿನೇ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾ ಇದಾರೆ ಬೇರೆ ಕಡೆ ಎಲ್ಲ.
ಇಲ್ಲ ರೀ, ಮೊನ್ನೆ ಕೂಡ ಸ್ಟೇಟ್ ಲೆವೆಲಲ್ಲಿ ಹೆಚ್ಚು ಕಡಿಮೆ ಐದುನೂರು ಕೋಟಿ ರೂಪಾಯಿ ಡ್ರಗ್ಸ್ ಪರ್ಚೇಸ್ ಮಾಡೋಕ್ಕೆ ಆದೇಶ ಕ್ಯಾಬ್ ಕ್ಯಾಬಿನೆಟ್ನಲ್ಲೇ ನಿರ್ಣಯ ಆಗಿದೆ. ಆ ಥರ ಇದ್ದರೆ ಈಗ ಇನ್ನೊಂದು ಅವ್ರ ಕಡೆನೇ ಎ ಬಿ ಆರ್ ಕೆ ದುಡ್ಡಿದೆ, ಪರ್ಚೇಸ್ ಮಾಡೋಕ್ಕೆ ಅವಕಾಶವೂ ಇದೆ, ಪರ್ಚೇಸ್ ಮಾಡ್ತಾನೂ ಇದ್ದಾರೆ ಕೆಲವರು ವೈದ್ಯಾಧಿಕಾರಿಗಳು. ಸಾಕಷ್ಟು ದುಡ್ಡಿದೆ ಅವರಲ್ಲಿ. ಎ ಬಿ ಆರ್ ಕೆನಲ್ಲಿ ಮೊದಲು ದುಡ್ಡು ಇರ್ತಿದ್ದಿಲ್ಲ ಅವ್ರ ಕೈಯಲ್ಲಿ, ಈಗ ಅವ್ರ ಕಡೆನೂ ದುಡ್ಡಿದೆ. ಸ್ವಲ್ಪ ನೋಡ್ಕೊಳ್ಳಿ, ನಾನು ಏನು ರೀತಿ ಮಾಡಿಸ್ತೀನಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಜಿಲ್ಲಾ ಎಲ್ಲ ವರಿಷ್ಠ ಅಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಪತ್ರಕರ್ತರು ತಾವು ಮಾರ್ಗದರ್ಶನ ಮಾಡಿ ಅನೇಕ ಸಮಸ್ಯೆಗಳನ್ನು ಮೇಲಿನ ಮೇಲೆ ತಾವು ನಮ್ಮ ಗಮನಕ್ಕೆ ತಂದಿದ್ದಕ್ಕೆ ಸ್ಪಂದಿಸ್ತಕ್ಕಂಥ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಜೊತೆಗೆ ಅನೇಕ ರೈತರು, ಸಾರ್ವಜನಿಕರು ಕೂಡ ಅನೇಕ ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ಎಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಪೂರ್ಣ ಪರಿಹಾರ ಅಂತೂ ನಾನು ಹೇಳೋದಿಲ್ಲ, ಪ್ರಯತ್ನ ಅಂತೂ ಖಂಡಿತವಾಗಿ ನಾವು ಮಾಡಿದ್ದೀವಿ. ಈ ಉದಾಹರಣೆಗೆ ಜಿಲ್ಲೆಯೆಲ್ಲ ಕುಡಿಯುವ ನೀರಿನ ಸಮಸ್ಯೆಗೆ ಒಂದು ಪ್ರಯತ್ನ ನಾವು ಮಾಡಿದ್ವಿ. ಅದು ಭಾಗಶಃ ಪೂರ್ತಿ ಆಗ್ತಕ್ಕಂಥ ಒಂದು ಬರ್ತಕ್ಕಂಥ ಬೇಸಿಗೆಯಲ್ಲಿ ಒಂದು ಅವಕಾಶ ನಮ್ಮ ಕಣ್ಣೆದುರಿಗಿದೆ. ಜೊತೆಗೆ ಜಿಲ್ಲೆಯ ಆರೋಗ್ಯ ಇಲಾಖೆಯಲ್ಲಿ ಸುಧಾರಣೆ ಮಾಡಬೇಕಂತಕ್ಕಂಥ ಒಂದು ಪ್ರಯತ್ನ ನಮ್ದೆಲ್ಲರದು ಆಗಿತ್ತು. ಅದು ಕೂಡ ಇವತ್ತು ಸಂಪೂರ್ಣ ಪ್ರಯತ್ನ ಪ್ರತಿಫಲ ಕೊಡ್ತಾ ಇದೆ. ಜೊತೆಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮಹತ್ತರ ಸಾಧನೆಯನ್ನು ಮಾಡಿ ಇವತ್ತು ಆ ಇಲಾಖೆಯ ಕಟ್ಟಡವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ಸಂಪೂರ್ಣ ನಮ್ಮ ಎಲ್ಲ ಪಕ್ಷಾತೀತವಾಗಿ ಇವತ್ತು ಜಿಲ್ಲಾ ಸಂಸದರಾದಿಯಾಗಿ ಎಲ್ಲರೂ ಕೂಡ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ತಾವು ಕೂಡ ಅದಕ್ಕೆ ಮೊನ್ನೆ ಜಿಲ್ಲಾ ಇದು ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಬಂದಾಗ ತಾವು ಕೂಡ ಕಂಡಿದ್ದೀವಿ.
ಜೊತೆಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಅನೇಕ ಬದಲಾವಣೆಗಳನ್ನು ತಂದು ಅದರಲ್ಲಿ ತುರ್ತು ಚಿಕಿತ್ಸೆ ವಿಚಾರ ಇರ್ಬೋದು, ತಾಯಿ ಮಕ್ಕಳ ಆಸ್ಪತ್ರೆ ವಿಚಾರ ಇರ್ಬೋದು, ಇನ್ನೂ ಅನೇಕ ಪ್ರಯತ್ನಗಳನ್ನು ನಾವು ಮಾಡಿದ್ದೀವಿ. ಮತ್ತು ಅನೇಕ ಮಾರುಕಟ್ಟೆ ಪ್ರಾಂಗಣಗಳಲ್ಲಿ ಕೂಡ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಬದಲಾವಣೆಯನ್ನು ಮಾಡಬೇಕಂತೇಳಿ. ಜೊತೆಗೆ ಎ ಪಿ ಎಮ್ ಸಿ ಇಲಾಖೆಯಿಂದ ಕೋಲ್ಡ್ ಸ್ಟೋರೇಜ್ಗಳನ್ನು ಕೂಡ ಮಾಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಗೆ ವಿಶೇಷ ಆದ್ಯತೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅಲ್ಲಿ ಇಡೀ ರಾಜ್ಯದ ಎಲ್ಲ ರೈತರು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಹರಾಜಿನ ವ್ಯವಸ್ಥೆ ಆಗಲಿ, ಜಾಗದ ವ್ಯವಸ್ಥೆ ಆಗಲಿ, ಎಲ್ಲವನ್ನ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಕಂದಾಯ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಬದಲಾವಣೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದಿಯಾಗಿ ಎಲ್ಲನೂ ಪ್ರಯತ್ನ ಮಾಡಿ ಮತ್ತೆ ಅದಕ್ಕೂ ಕೂಡ ಒತ್ತು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಜೊತೆಗೆ ಹಾವೇರಿ ಜಿಲ್ಲೆಯ ರೈತರ ಸಲುವಾಗಿ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕಿನ ರೀಜನಲ್ ಕಟ್ಟಡವನ್ನು ಪ್ರಾರಂಭ ಮಾಡಿದ್ವಿ. ಜೊತೆಗೆ ಕೆ ಎಮ್ ಎಫ್ಗೂ ಕೂಡ ಕಾಯಕಲ್ಪ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಇದ್ರ ಜೊತೆಗೆ ರಸ್ತೆಗಳಿಗೆ ಅಭಿವೃದ್ಧಿಗೂ ಕೂಡ ಒತ್ತು ಕೊಡ್ತಾ ಇದ್ದೀವಿ. ಜಿಲ್ಲೆಯ ನೀರಾವರಿ ಯೋಜನೆಗಳು ಯಾವ್ಯಾವ ಕುಂಠಿತವಾಗಿದೆ ಅವಕ್ಕೂ ಕೂಡ ಒತ್ತು ಕೊಡ್ತಕ್ಕಂಥ ಪ್ರಯತ್ನ ಆಯಾ ಜಿಲ್ಲಾ, ಆಯಾ ತಾಲೂಕಿನ ಶಾಸಕರು, ಕ್ಷೇತ್ರದ ಶಾಸಕರು ಕೂಡ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಎಷ್ಟೇ ಕೃತಜ್ಞತೆ ಹೇಳಿದರೂ ಕೂಡ ಕಡಿಮೆನೇ. ಇದನ್ನು ಮಾಡೋದ್ರ ಜೊತೆಗೆ ಕಾನೂನು ಸುವ್ಯವಸ್ಥೆ ಕೂಡ ಸಾಧ್ಯ ಆದಷ್ಟು ಕಾಪಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಮತ್ತು ನಿಮಗೆಲ್ಲ ಗೊತ್ತಿದೆ, ಏನು ಕಾಳಸಂತೆಯಲ್ಲಿ ಮಾರ್ತಕ್ಕಂಥವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಂಡು ಅದಕ್ಕೂ ನಿಯಂತ್ರಣ ಮಾಡತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ವಿಶೇಷವಾಗಿ ಇವತ್ತು ಹುಬ್ಳಿ ಧಾರವಾಡ ಕಮಿಷನರ್ಗೆ ನಾನು ಕೃತಜ್ಞತೆ ಹೇಳಬೇಕು. ನಮ್ಮಲ್ಲಿ ಮಾಡ್ತಕ್ಕಂಥ ಕಾಳಸಂತೆಯನ್ನು ಅಲ್ಲಿ ಹಿಡಿದಿದ್ದಾರೆ. ನಮ್ಮವರು ಇನ್ಮೇಲೆ ಚುರುಕಾಗಬೇಕಂತೇಳಿ ಅವ್ರಿಗೂ ಕೂಡ ಸಲಹೆ ಕೊಡ್ತೀನಿ ನಾನು. ಅದನ್ನು ನಾವು ಮೇಲಿಂದ ಮೇಲೆ ಪ್ರಯತ್ನಪಟ್ಟು ಅದನ್ನು ಕೂಡ ನಿರ್ವಹಣೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಇಷ್ಟು ಈ ಪ್ರಗತಿ ಪಥದ ಸಾಧನೆಗಳಿದ್ದಾವೆ ಎರಡು ವರ್ಷದಲ್ಲಿ.
ಇದು ಸಂಪೂರ್ಣ ಆಗಿದೆ ಅಂತ ನಾನು ಹೇಳೋದಿಲ್ಲ, ಭಾಗಶಃ ನಾವು ಪ್ರಯತ್ನ ಮಾಡಿ ಒಂದು ಫಲ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಜೊತೆಗೆ ಕೆ ಡಿ ಪಿಗಳು ಕೂಡ ನಿಮ್ಗೆ ಹೇಳಬೇಕಾದ್ರೆ ಬೇರೆ ಎಲ್ಲಕ್ಕಿಂತ ಹೆಚ್ಚಿನ ಕೆ ಡಿ ಪಿಯನ್ನು ನಮ್ಮ ಅಧಿಕಾರದ ಅವಧಿಯಲ್ಲಿ ನಾವು ಮಾಡಿದ್ದೀವಿ. ಆರರಿಂದ ಏಳು ಕೆ ಡಿ ಪಿ ಇವತ್ತಿನ ಸೇರಿಸಿದ್ರೆ ಏಳು ಕೆ ಡಿ ಪಿ ಸಭೆಗಳನ್ನು ನಾವು ಮಾಡಿದ್ದೀವಿ. ಹಿಂದೆ ಕೆಲವು ಜಿಲ್ಲಾ ಸಚಿವರಿದ್ದಾಗ ಎರಡು ಆಗಿದ್ದಾವೆ, ಭಾಳ ಆದರೆ ಮೂರಾಗಿರ್ಬೋದು. ಆದರೆ ಹೆಚ್ಚಿನ ಕೆ ಡಿ ಪಿ ಸಮಸ್ಯೆಗಳನ್ನು ಸಭೆಗಳನ್ನು ಮಾಡಿ ಪರಿಹಾರ ಕಂಡುಕೊಳ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಇದನ್ನು ಬಿಟ್ಟು ತಾವೇನಾದರೂ ಕೇಳ್ತಿದ್ರೆ ತಮಗೆ ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಕಾಳಸಂತೆ ಹೇಳಿದ್ರಲ್ಲ ಸರ್.
ಕ್ಷೇತ್ರದಲ್ಲಿ ಸರ್ವೆಗೆ ಅಲಾಟ್ ಆಗುತ್ತೆ, ಆ ಥರ ಏನು ಸಮಸ್ಯೆ ಇಲ್ಲ. ಮೇ ಬಿ ಕೆಲವೊಂದು ಸಂದರ್ಭದಲ್ಲಿ ಸ್ಪೆಸಿಫಿಕ್ ಇನ್ಸ್ಟೆನ್ಸಲ್ಲಿ ಅಷ್ಟೇ ದಾಖಲೆಗಳು ಲಭ್ಯವಿಲ್ಲದೆ ಇದ್ದರೆ ಅಥವಾ ಅಲ್ಲೇನಾದರೂ ನೋಟಿಸ್ ಸರ್ವಿಸ್ ಮಾಡೋ ಸಂಬಂಧ ಸಂದರ್ಭ ಇದ್ದರೆ.